ನಮಸ್ಕಾರ, K2 Kannada ನ್ಯೂಸ್ಗೆ ಸ್ವಾಗತ. ವೀಕ್ಷಿಸಿ ಈ ದಿನದ ಸುದ್ದಿಗಳ ರೌಂಡ್ ಅಪ್.
ಪುರುಷೋತ್ತಮಣ್ಣವರು ಈ ಒಂದು ಕಾರ್ಯಕ್ರಮದ ಉದ್ದೇಶಿಸಿ ಎರಡು ನುಡಿಗಳನ್ನು ಹೇಳಬೇಕಾಗಿ ವಿನಂತಿಸಿ.
ಕೃಷಿ ಉತ್ಪನ್ನ ಮಾರುಕಟ್ಟೆ ವ್ಯವಹಾರಗಳಲ್ಲಿ ದಲ್ಲಾಳಿಗಳ ಪಾತ್ರ ಪ್ರಮುಖ ಮತ್ತು ಹೆಚ್ಚಿನ ಕೃಷಿ ಉತ್ಪನ್ನ ಮಾರಾಟಕ್ಕೆ ಸಂಘದ ಪದಾಧಿಕಾರಿಗಳು ಪ್ರಾಮಾಣಿಕವಾಗಿ ಕಾರ್ಯನಿರ್ವಹಿಸಬೇಕು ಎಂದು ಮುನ್ನೂರು ಕಾಪು ಸಮಾಜದ ಹಿರಿಯ ಮುಖಂಡ ಮತ್ತು ಮಾಜಿ ಶಾಸಕ ಎ ಪಾಪರೆಡ್ಡಿ ಅವರು ಹೇಳಿದರು. ಇನ್ನು ಅವರಿಂದು ನಗರದ ಪತ್ರಿಕಾ ಭವನದಲ್ಲಿ ಆಯೋಜಿಸಿದ್ದ ಭತ್ತ ದಲ್ಲಾಳಿಗಳ ಮಾಲೀಕರ ಸಂಘದ ಪದಗ್ರಹಣ ಸಮಾರಂಭ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿ ಮಾತನಾಡಿದರು. ನೂತನವಾಗಿ ಆಯ್ಕೆಗೊಂಡ ಪದಾಧಿಕಾರಿಗಳು ಯಾವುದೇ ಭಿನ್ನಾಭಿಪ್ರಾಯವಿಲ್ಲದೆ ಕೃಷಿ ಉತ್ಪನ್ನ ಮಾರುಕಟ್ಟೆಗೆ ಹೆಚ್ಚಿನ ಮಹತ್ವ ನೀಡಬೇಕು ಮತ್ತು ದಲ್ಲಾಳಿಗಳು ರೈತರಲ್ಲಿ ವಿಶ್ವಾಸ ಗಳಿಸುವಂತೆ ನೋಡಿಕೊಳ್ಳಬೇಕು. ಸಂಘ ಸಂಸ್ಥೆಗಳು ಕಟ್ಟುವುದು ಸುಲಭ, ಆದರೆ ಅದನ್ನು ನಿಭಾಯಿಸುವುದು ತುಂಬ ಕಷ್ಟ ಎಂದರು. ಹಾಗಾಗಿ ಎಲ್ಲರೂ ಕೂಡ ಹೊಂದಾಣಿಕೆಯಿಂದ ನಡೆದುಕೊಂಡು ಹೋಗಬೇಕು ಎಂದರು. ಈ ವೇಳೆ ಸಂಘದ ನೂತನ ಅಧ್ಯಕ್ಷ ಈಶಪ್ಪ, ಕಾರ್ಯದರ್ಶಿ ಎಸ್ ರಾಮಬಾಬು ಮತ್ತು ಖಜಾಂಚಿ ಸಿ ಹರಿಕೃಷ್ಣ ಅವರಿಗೆ ಪಾಪರೆಡ್ಡಿ ಅವರು ಸನ್ಮಾನ ಮಾಡಿದರು. ಈ ವೇಳೆ ಐಕಾನ್ ಲೆಜೆಂಡ್ ಪುರಸ್ಕೃತರಾದ ಎ ಪಾಪರೆಡ್ಡಿ ಅವರಿಗೆ ಸಂಘದ ವತಿಯಿಂದ ಗೌರವವಾಗಿ ಸನ್ಮಾನ ಮಾಡಲಾಯಿತು. ಈ ವೇಳೆ ಸಾವಿತ್ರಿ ಪುರುಷೋತ್ತಮ್ ಸೇರಿದಂತೆ ಸಂಘದ ಸರ್ವ ಸದಸ್ಯರು ಉಪಸ್ಥಿತರಿದ್ದರು.
ಇಂಥ ಸಂಘಟನೆಯನ್ನು ಕಟ್ಟೋದು ಬಹಳ ಸುಲಭ, ಆಗೋದು ಬಹಳ ಸುಲಭ, ಇದು ನಡ್ಸ್ಕೊಂಡು ಹೋಗೋದು ಬಹಳ ಕಷ್ಟ. ಅವಾಗನ್ನ ಅರಿಬೇಕು. ಈಗಾಗಲೇ ಹಿಂದೆ 96ರಲ್ಲಿ ನಿಮ್ಮ ದಲಾಲಿ ಬ್ರೋಕರ್ ಅಸೋಸಿಯೇಷನ್ ಮಾಡಿದ್ವು ನಾವೇ, ಟ್ರಾನ್ಸ್ಪೋರ್ಟ್ ಅಸೋಸಿಯೇಷನ್ ಮಾಡಿದ್ವು ನಾವೇ. ಅವು 5-6 ವರ್ಷ ಟ್ರಾನ್ಸ್ಪೋರ್ಟ್ ಅಸೋಸಿಯೇಷನ್ ಜಲ್ದಿ ಹೋಯ್ತು, ಆಗ ಬ್ರೋಕರ್ ಅಸೋಸಿಯೇಷನ್ ಜಲ್ದಿ ಹೋಯ್ತು, ಟ್ರಾನ್ಸ್ಪೋರ್ಟ್ ಅಸೋಸಿಯೇಷನ್ ಹೋಯ್ತು. ಈಗ ಅವಾಗ ಸಂಖ್ಯೆ ಬಹಳ ಕಡಿಮೆ ಇತ್ತು, ಇವತ್ತು ಬಹಳ ಸಂಖ್ಯೆ ಇದೆ. ಒಳ್ಳೆಯ ವ್ಯಾಪಾರ ಮಾಡ್ತಾ ಇದ್ದಾರೆ, ಎಲ್ಲ ರಂಗದಲ್ಲಿ ಉತ್ತಮ ರೀತಿಯಲ್ಲಿ ಸಾಧನೆ ಮಾಡಿದ್ದಾರೆ. ಆ ಕಾರಣದಿಂದ ಕಟ್ಟಿದಂಥ ಅಸೋಸಿಯೇಷನ್ನ ಉಳಿಸ್ಕೊಂಡು ಹೋಗ್ಬೇಕು. ಅವರ ಅಧ್ಯಕ್ಷರಾದರು, ಇವರ ಅಧ್ಯಕ್ಷರಾದರು, ಅವರು ಯಾರು ಯಾವುದೇ ಥರ ಭಿನ್ನಾಭಿಪ್ರಾಯಗಳು ಇರಬಾರ್ದು. ಅಧ್ಯಕ್ಷರು ಹೇಳಿದಂಥ ಮಾತು ಎಲ್ಲರೂ ಕೇಳಬೇಕು, ಅವ್ರು ಹೇಳಿದಂಥ ವಿಚಾರನ ಎಲ್ಲರೂ ಪಾಲನೆ ಮಾಡಬೇಕು. ಇವತ್ತು ನೋಡು, ನಮ್ಮ ಅಸೋಸಿಯೇಷನ್ಗೆ ಇಬ್ಬರು ಸ್ತಂಭಗಳಿದ್ದಂತೆ ಇದ್ದಾರೆ, ಮಾರ ತಿಪ್ಪಣ್ಣವರು, ಸಾವಿತ್ರಿ ಪುರುಷೋತ್ತಮವರು. 28 ವರ್ಷದಿಂದ ಅವರು ಆ ಸ್ಥಾನದಲ್ಲಿದ್ದಾರೆ. ಎಲ್ಲರ ವಿಶ್ವಾಸವನ್ನು ಗಳಿಸಿದ್ದಾರೆ, ಎಲ್ಲ ರೈಸ್ ಮಿಲ್ ಅಸೋಸಿಯೇಷನ್ ವಿಶ್ವಾಸವನ್ನು ಗಳಿಸಿದ್ದಾರೆ. ಏನೂ ಇಲ್ಲದೆ, ತೊಂದರೆ ಇಲ್ಲದೆ ಉತ್ತಮ ರೀತಿಯಲ್ಲಿ ಮಾಡ್ತಾ ಇದ್ದಾರೆ. ವೈಭವವಾದಂತಹ ಗಾಂಧಿ ಚೌಕಿನಲ್ಲಿ ನಮ್ಮ ಕಲ್ಯಾಣ ಮಂಟಪ, ಆಫೀಸ್ ಬಿಲ್ಡಿಂಗ್ ಎಲ್ಲ ಆಗ್ತದೆ. ಅದು 6 ಕೋಟಿ ರೂಪಾಯಿ ವೆಚ್ಚದಲ್ಲಿ ಕಟ್ಟುವಂತಹ ಕಲ್ಯಾಣ ಮಂಟಪ. ಇಂಥ ಉತ್ತಮ ರೀತಿಯಲ್ಲಿ ಎಲ್ಲ ನಮ್ಮ ರೈಸ್ ಮಿಲ್ಲರ್ಸ್ ಕೊಟ್ಟಂತ ಹಣದಿಂದನೇ ಅದೊಂದು ಕಾರ್ಯಕ್ರಮ ಆಗ್ತದೆ. ಆ 28 ವರ್ಷ ಆದರೂ ಯಾವುದೇ ಕಪ್ಪು ಚುಕ್ಕೆ ಇಲ್ಲ.
ಅವರು ಈ ತರ ಮಾಡಿದ್ರು ಅಂತ ಕಪ್ಪು ಚುಕ್ಕೆ ನಾವು ತಗೊಳ್ರಿ. ಗಂಜ್ ಮರ್ಚೆಂಟ್ ಅಸೋಸಿಯೇಷನ್ ಬೆಲ್ಲ ಬಚ್ಚಗಡ್ಡಿ ಅವರು 16 ವರ್ಷದಿಂದ, ಅವ್ರು ಎರಡು ತರ ಕಳೆದು 20 ವರ್ಷ ಆಯ್ತು ಆ ಕುರ್ಚಿ ಮೇಲೆ ಕೂತಿದ್ದಾರೆ. ಎಲ್ಲ ವ್ಯಾಪಾರಸ್ಥರ ವಿಶ್ವಾಸ ಗಳಿಸಿದ್ದಾರೆ. ಅಂತ ಪರಿಸ್ಥಿತಿಯಲ್ಲಿ ನಾವು ಅಧ್ಯಕ್ಷರಾದೀವಿ, ಅದು ಸಂತೋಷ ಬೇಡ. ಅಧ್ಯಕ್ಷರಾದರೆ ಅದೇ ಅಷ್ಟೇ ಕಷ್ಟ. ಇಲ್ಲಿ ಇದ್ದಂತ 300 ಮಂದಿ ಇದ್ದೀರ ಅಂತ ಹೇಳಿದೆ ನಾನು ನಿನ್ನೆ. 200 ಮಂದಿ ಇರ್ಬೋದು ಬ್ರೋಕರ್ಸ್, ಅವರೆಲ್ಲ ಮನಸ್ಸು ಗೆದ್ದಬೇಕು. ಅವರೆಲ್ಲರೂ ಅಧ್ಯಕ್ಷ ಸರಿಯಾಗಿದ್ದಾರೆ, ಇನ್ನೂ ಹೆಚ್ಚಿಗೆ ಕೆಲಸ ಮಾಡಲಿ, ಅವ್ರು ಇನ್ನೂ ಜನ ಇರಲಿ ಅನ್ನಬೇಕು. ಆ ಕಾರಣದಿಂದ ಎಲ್ಲ ಅಧಿಕಾರ ವಹಿಸ್ಕೊಂಡಂತ ಎಲ್ಲರಿಗೆ ನಾನು ಕಿವಿ ಮಾತು ಹೇಳ್ತಾ ಇದ್ದೇನೆ. ನಾನು ಎಲ್ಲರಲ್ಲಿ ಕೆಲಸ ಮಾಡಿ ಬಂದಂತ ಮನುಷ್ಯ, ಎಲ್ಲ ಕಡೆ ಇದ್ದೀನಿ, ಆದರೆ ಎಲ್ಲರ ವಿಶ್ವಾಸ ಗಳಿಸೀನಿ. ಅದೇ ಥರ ನಿಸ್ವಾರ್ಥವಾಗಿ ಜೀವನ ನಡೆಸ್ತೀವಿ. ಆ ಕಾರಣದಿಂದ ಈ ಅಸೋಸಿಯೇಷನ್ ನಾವು ಇವತ್ತು ಉದ್ಘಾಟನೆ ಮಾಡಿದ್ದೀವಿ, ಸನ್ಮಾನ ಮಾಡಿದ್ದೀವಿ. ಬಹಳ ಕಾಲ ಉಳಿಲಿ, ಬಹಳ ದಿವಸ ಅವರು ಒಳ್ಳೆ ರೀತಿಯಲ್ಲಿ ಕೆಲಸ ಮಾಡಲಿ ಅಂತ ಆ ದೇವರಲ್ಲಿ ಪ್ರಾರ್ಥನೆ ಮಾಡಿ ನಾನು ಮಾತನ್ನು ಮುಗಿಸ್ತೇನೆ.
ಅನುದಾನ ಇಡಲೇಬೇಕಾಗುತ್ತೆ. ಈಗ ಬಹಳ ವರ್ಷಗಳಾಯಿತು, ಆಗಿಲ್ಲ, ಗಣನೆಗೆ ಬಂದಿಲ್ಲ. ಹಾಗಾಗಿ
ಹಿಂದುಳಿದ ವರ್ಗಗಳ ನಾಯಕರಾದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ವಿರುದ್ಧ ನಡೆಯುತ್ತಿರುವ ಷಡ್ಯಂತ್ರವನ್ನು ಎದುರಿಸಲು ಮುಖ್ಯಮಂತ್ರಿಗಳಿಗೆ ಹಿಂದುಳಿದ ವರ್ಗಗಳ ಸಮುದಾಯ ಪ್ರಬಲ ಶಕ್ತಿಯಾಗಿ ಅವರೊಂದಿಗಿದೆ ಎಂದು ಹಿಂದುಳಿದ ಜಾತಿಗಳ ಒಕ್ಕೂಟದ ಜಿಲ್ಲಾಧ್ಯಕ್ಷ ಕೆ. ಶಾಂತಪ್ಪ ಅವರು ಹೇಳಿದರು. ಅವರಿಂದು ಪತ್ರಿಕಾಭವನದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡುತ್ತಾ, ಸಿದ್ದರಾಮಯ್ಯ ಅವರಿಗೆ ಹಿಂದುಳಿದ ವರ್ಗಗಳ ಶಕ್ತಿ ಪ್ರದರ್ಶನದ ಭಾಗವಾಗಿ ಅಕ್ಟೋಬರ್ 5ರಂದು ಮಾನ್ವಿ ನಗರದಲ್ಲಿ ಸ್ವಾಭಿಮಾನಿ ಸಮಾವೇಶ ನಡೆಯಲಿದ್ದು, ಹಿಂದುಳಿದ ವರ್ಗಗಳ ಎಲ್ಲ ಸಮುದಾಯದ ಜನರು ಹೆಚ್ಚಿನ ಜನಸಂಖ್ಯೆಯಲ್ಲಿ ಭಾಗವಹಿಸುವಂತೆ ಕೋರಿದರು.
ಅನೇಕ ಜನ ಹಿಂದುಳಿದ ನಾಯಕರು ಇದ್ದಾರೆ. ಆದ್ರೆ ಇವರು ಏನು ಅಂತರಂಗ ಆತ್ಮಸಾಕ್ಷಿಯಾಗಿ ಸಮುದಾಯಗಳಿಗೆ ಏನು ಇವ್ರನ್ನ ಸಾಮಾಜಿಕವಾಗಿ, ಆರ್ಥಿಕವಾಗಿ, ರಾಜಕೀಯವಾಗಿ ಮೇಲೆ ತರಬೇಕು ಅಂತ ಹೇಳಿ ಪ್ರಯತ್ನ ಮಾಡ್ತಾ ಇದ್ದಾರೆ. ಅದು ಎಲ್ಲಾ ಸಮುದಾಯಗಳಿಗೆ ಅದು ಒಂದು ರೀತಿ ಆತ್ಮಸಾಕ್ಷಿಯಾಗಿ ನಮ್ಮ ನಾಯಕರು ಅನ್ನುವಂತೇಳಿ ಅವರ ಮನಸ್ಸಿನಲ್ಲಿ ಬಂದಿದೆ. ಅದೇ ರೀತಿ ಏನು ಹಿಂದೆ ರಾಜಕೀಯ, ಸಾಮಾಜಿಕ, ಶೈಕ್ಷಣಿಕ ಏನು ಜಾತಿ ಗಣತಿ ಆಗ್ಬೇಕಂತೇಳಿ ಕಾಂತರಾವ್ ಆಯೋಗದ ಆಯಿತು, ಅದು ವರದಿನೂ ಸಲ್ಲಿಸಿದರು. ಚುನಾವಣೆಯಲ್ಲಿ ಎಲ್ಲರೂ ಕೇಳಿಕೊಂಡಾಗ ನಾವು ಆ ಆಯೋಗ ಸಲ್ಲಿಸಿರುವಂತ ವರದಿ ಬಿಡುಗಡೆ ಮಾಡ್ತೀವಿ ಅಂತ ಹೇಳಿದ್ರು. ಅದು ಬಿಡುಗಡೆ ಆಗಿಲ್ಲ. ಹಾಗಾಗಿ ಮಾನ್ಯ ಮುಖ್ಯಮಂತ್ರಿಗಳು ಏನು ಇವತ್ತು ಮಾನವಿ ಮತ್ತು ರಾಯಚೂರು ಕಾರ್ಯಕ್ರಮ ಹಿನ್ನೆಲೆಯಲ್ಲಿ ಬರ್ತಾ ಇದ್ದಾರೆ. ಸಿಂಧನೂರು 4ನೇ ತಾರೀಕು ಬರ್ತಾರೆ. ಸಾಯಂಕಾಲ ಕಾರ್ಯಕ್ರಮ ಮುಗಿಸ್ಕೊಂಡು ಇಲ್ಲಿ ರಾಯಚೂರಿಗೆ ಬರ್ತಾರೆ. ಇಲ್ಲೇ ವಾಸ್ತವ್ಯ ಇದೆ ಅಗ್ರಿಕಲ್ಚರ್ ಯೂನಿವರ್ಸಿಟಿಯಲ್ಲಿ. ಮಾರನೇ ದಿವಸ ಗೋಕಾಕ್ ಚಳವಳಿ.
ಯಶಸ್ವಿಯಾಗಿ ನಡೆಸಿಕೊಡ್ಬೇಕಂತೇಳಿ ನಮ್ಮ ಸಮಾಜದ ಎಲ್ಲ ಮುಖಂಡರು ತೀರ್ಮಾನವನ್ನು ಮಾಡಿ, ಅವರ ಜೊತೆಗೆ ನಮ್ಮ ಪಾಪರೆಡ್ಡಿಯವರು ಕೂಡ ಅಸ್ಸಾಂ ರಾಜ್ಯದ ಚೀಫ್ ಕೂಡ ತೆಲಂಗಾಣದ ಹೈದರಾಬಾದ್ನಲ್ಲಿ ಬಹಳ ಅದ್ಭುತವಾಗಿ ಸ್ವಾಗತವನ್ನು.
ತೆಲಂಗಾಣದ ಹೈದರಾಬಾದ್ನಲ್ಲಿ ನಡೆದ ಐಕಾನ್ 1000 ಲೀಡ್ ಶೃಂಗಸಭೆಯಲ್ಲಿ ಮುನ್ನೂರು ಕಾಪು ಸಮಾಜ ಹಿರಿಯರು, ಪ್ರಬಲ ನಾಯಕರು, ಮುಂಗಾರು ಸಾಂಸ್ಕೃತಿಕ ರಾಯಚೂರು ಹಬ್ಬ ಮತ್ತು ನವರಾತ್ರಿ ಉತ್ಸವದ ರೂವಾರಿ ಮಾಜಿ ಶಾಸಕರಾದ ಎ. ಪಾಪರೆಡ್ಡಿ ಅವರಿಗೆ ಐಕಾನ್ ಲೆಜೆಂಡ್ ಪ್ರಶಸ್ತಿ ನೀಡಿದ ಹಿನ್ನೆಲೆಯಲ್ಲಿ ಅಕ್ಟೋಬರ್ 6ರಂದು ನಗರದ ಗದ್ವಾಲ್ ರಸ್ತೆಯಲ್ಲಿ ಇರುವಂತಹ ವೀರಾಂಜನೇಯ ದೇವಸ್ಥಾನದಲ್ಲಿ ಅದ್ಧೂರಿ ಸನ್ಮಾನ ಕಾರ್ಯಕ್ರಮ ಆಯೋಜಿಸಲಾಗಿದೆ ಎಂದು ಸಮಾಜದ ಪ್ರಧಾನ ಕಾರ್ಯದರ್ಶಿ ಜಿ. ಬಸವರಾಜ ರೆಡ್ಡಿ ಹೇಳಿದರು. ಇನ್ನು ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಕಳೆದ ಅನೇಕ ವರ್ಷಗಳಿಂದ ಸಮಾಜವನ್ನು ಕಟ್ಟಿ ಬೆಳೆಸಿದ ಮತ್ತು ಮುಂಗಾರು ಸಾಂಸ್ಕೃತಿಕ ರಾಯಚೂರು ಹಬ್ಬ ಮತ್ತು ನವರಾತ್ರಿ ಉತ್ಸವ ಆಯೋಜನೆ ಸಂಘಟನಾ ಶಕ್ತಿ ಹಿನ್ನೆಲೆಯಲ್ಲಿ ಅವರಿಗೆ ಈ ಒಂದು ಪ್ರಶಸ್ತಿ ನೀಡಲಾಗಿದೆ ಎಂದು ಹೇಳಿದರು.
ವೀರಾಂಜನೇಯ ಕಲ್ಯಾಣ ಮಂಟಪದವರೆಗೆ ಮೆರವಣಿಗೆ ಮೂಲಕ ಇದು ಮಾಡಿ, ವೀರಾಂಜನೇಯ ಕಲ್ಯಾಣ ಮಂಟಪದಲ್ಲಿ ಬೆಳಗ್ಗೆ 11 ಗಂಟೆಗೆ ಕಾರ್ಯಕ್ರಮವನ್ನು ನಡೀತಾ ಇದೆ. ಆ ಕಾರ್ಯಕ್ರಮದಲ್ಲಿ ನಮ್ಮ ಸಮಾಜದ ಎಲ್ಲ
ನಾವು ರಾಜರು, ನಾವು ಚಕ್ರವರ್ತಿ ನಾವು. ಅದರ
ಸುಪ್ರೀಂ ಕೋರ್ಟ್ ಮಹತ್ವದ ತೀರ್ಪಿನನ್ವಯ ಒಳ ಮೀಸಲಾತಿ ಜಾರಿಗೊಳಿಸದ ಸರ್ಕಾರದ ವಿರುದ್ಧ ಒಳ ಮೀಸಲಾತಿ ಐಕ್ಯ ಹೋರಾಟ ಸಮಿತಿ ಕರೆ ನೀಡಿದ್ದ ಬಂದ್ ಮುಷ್ಕರಕ್ಕೆ ಇಂದು ಜಿಲ್ಲೆಯಾದ್ಯಂತ ಉತ್ತಮ ಪ್ರತಿಕ್ರಿಯೆ ದೊರೆತು ಜಿಲ್ಲೆ ಸ್ತಬ್ಧಗೊಂಡಿತ್ತು. ಜಿಲ್ಲಾ ಬಂದ್ ಹಿನ್ನೆಲೆಯಲ್ಲಿ ರಾಯಚೂರು ನಗರ ಸೇರಿದಂತೆ ಮಾನ್ವಿ, ಸಿಂಧನೂರು, ಲಿಂಗಸಗೂರು, ದೇವದುರ್ಗ, ಸಿರವಾರ ಸೇರಿದಂತೆ ಜಿಲ್ಲೆ ಸಂಪೂರ್ಣವಾಗಿ ಬಂದ್ ಆಗಿರುವ ಹಿನ್ನೆಲೆಯಲ್ಲಿ ಜನ ಅಸ್ತವ್ಯಸ್ತಕ್ಕೆ ಕಾರಣವಾಯಿತು.
ಮುಂದುವರಿಸ್ತಾರೆ.
ಎಲ್ಲರಿಗೆ ಜೈ ಮಾದಿಗ, ಜೈ. ಹೊಡಿಲಿಕ್ಕೆ ಅವ್ರಿಗೆ ಏನು ಬ್ಯಾನೆ? ಅದಕ್ಕೆ ನಮ್ಮ ದಂಡು ಬಹಳ ದೊಡ್ಡದ.
ಲಿಂಗೋ ರಾಜಲಿಂಗ.
ನೋಡು ಶಿವ ಶಂಭುಲಿಂಗ, ಈ ಸಿಂಹದ ಮರೆಯ ಸೈನ್ಯವ ನೋಡು ಶಿವ.
ಪಕ್ಕದ ಜಿಲ್ಲೆಯ ಗುಲ್ಬರ್ಗಾದಿಂದ.
ಕರ್ನಾಟಕ ಸಂಗೀತ ನೃತ್ಯ ಅಕಾಡೆಮಿ ಬೆಂಗಳೂರು, ಮಾನವಿ ಕನ್ನಡ ಸಾಹಿತ್ಯ ಪರಿಷತ್ತು, ಬಸವ ಕೇಂದ್ರ ಮಾನವ ಸಹಯೋಗದಲ್ಲಿ ಅಕ್ಟೋಬರ್ 6ರಂದು ಸಂಗೀತ ನೃತ್ಯೋತ್ಸವ ಮಾನ್ವಿ ಪಟ್ಟಣದ ಜಿವಿಆರ್ ಇ ಟೆಕ್ನೋ ಶಾಲೆಯಲ್ಲಿ ಮಧ್ಯಾಹ್ನ 2 ಗಂಟೆಗೆ ಆಯೋಜಿಸಲಾಗಿದೆ ಎಂದು ಅಕಾಡೆಮಿ ಸದಸ್ಯ ಎಂ ಕಾಸಿಂ ಮಲ್ಲಿಗೆಮಡುವು ಅವರು ಹೇಳಿದರು. ಮಾಧ್ಯಮಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಈ ಒಂದು ಕಾರ್ಯಕ್ರಮವನ್ನು ಸಣ್ಣ ನೀರಾವರಿ ಸಚಿವ ಎನ್ಎಸ್ ಬೋಸರಾಜ್ ಅವರು ಉದ್ಘಾಟಿಸಲಿದ್ದು, ಸ್ಥಳೀಯ ಮುಖಂಡರು ಆಗಿರುವ ಶಾಸಕರು ಆಗಿರುವ ಹಂಪಯ್ಯ ನಾಯಕ್ ಅವರು ಅಧ್ಯಕ್ಷತೆಯನ್ನು ವಹಿಸಲಿದ್ದಾರೆ ಎಂದು ಹೇಳಿದರು. ಇನ್ನು ಈ ವೇಳೆ ಸಂಗೀತ ಕಾರ್ಯಕ್ರಮದಲ್ಲಿ ಹಲವು ಜನ ಗಾಯಕರು ಭಾಗಿಯಾಗಿ ಸಾಂಸ್ಕೃತಿಕ ಕಾರ್ಯಕ್ರಮ, ಸಂಗೀತ ಕಾರ್ಯಕ್ರಮ ನಡೆಸಿಕೊಡಲಿದ್ದಾರೆ ಎಂದು ಹೇಳಿದರು.
ಮುಖ್ಯಮಂತ್ರಿಗಳು ಘೇರಾವ್ ಆಗಬೇಕಂತ ನಾವು ತೀರ್ಮಾನಕ್ಕೆ ಸಂಬಂಧಪಟ್ಟಂತೆ ಮುಖ್ಯಮಂತ್ರಿ ನೈಟ್ ಹಾಲ್ಟ್ ಆಗ್ತಾರೆ 5ಕ್ಕೆ.
ಪರಿಶಿಷ್ಟ ಜಾತಿಗಳ ಒಳ ಮೀಸಲಾತಿಗೆ ಸುಪ್ರೀಂ ಕೋರ್ಟ್ ತೀರ್ಪು ನೀಡಿ 2 ತಿಂಗಳು ಗತಿಸಿದರೂ ಕೂಡ ರಾಜ್ಯ ಸರ್ಕಾರ ಯಾವುದೇ ಕ್ರಮಕ್ಕೆ ಮುಂದಾಗದೇ ಇರುವುದನ್ನು ಖಂಡಿಸಿ ಅಕ್ಟೋಬರ್ 5ರಂದು ಮುಖ್ಯಮಂತ್ರಿಗಳಿಗೆ ಘೇರಾವ್ ಮಾಡಲಾಗುತ್ತದೆ ಎಂದು ಮಾದಿಗ ಮೀಸಲಾತಿ ಹೋರಾಟ ಸಂಘಟನೆಗಳ ಒಕ್ಕೂಟದ ಸಂಚಾಲಕ ಎಸ್ ಮಾರ್ಯಪ್ಪ ಹೇಳಿದರು. ಅವರಿಂದು ನಗರದ ಮಾಧ್ಯಮಗೋಷ್ಠಿಯನ್ನುದ್ದೇಶಿಸಿ ಮಾತನಾಡುತ್ತಾ, ರಾಜ್ಯ ಸರ್ಕಾರ ಕುಂಟು ನೆಪಗಳನ್ನು ಹೇಳುತ್ತಾ ವಿಳಂಬಕ್ಕೆ ಮುಂದಾಗಿರುವುದು ಖಂಡನಾರ್ಹ. ಸರ್ಕಾರದ ಬಳಿ ಎಜೆ ಸದಾಶಿವ ಆಯೋಗ ಸೇರಿದಂತೆ ಇರುವ ದತ್ತಾಂಶಗಳ ಮೇಲೆ ಮೀಸಲಾತಿ ಜಾರಿಗೆ ಮುಂದಾಗಬೇಕು ಎಂದು ಆಗ್ರಹಿಸಿದರು.
ಮುಂದುವರೆದು 13 ಮತ್ತು 13/9ಕ್ಕೆ ದೆಹಲಿಯಲ್ಲಿ ಸೆಪ್ಟೆಂಬರ್ನಂದು ಕಾಂಗ್ರೆಸ್ ಹೈಕಮಾಂಡ್ ಒಂದು ಮೀಟಿಂಗ್ ಕರೀತಾರೆ. ಆ ಮೀಟಿಂಗ್ನಲ್ಲಿ ಕಾಂಗ್ರೆಸ್ ಅಧಿಕಾರದಲ್ಲಿರ್ತಕ್ಕಂಥ ಎಲ್ಲಾ ರಾಜ್ಯ ಸರ್ಕಾರಗಳ ಮೇಲೆ ಒಂದು ಏನು ಅವರು ಒಂದು ಶಿಫಾರಸನ್ನ ಯಾವ ರೀತಿ ಮಾಡ್ಬೇಕಂತ ಹೇಳಿ ಒಂದು ಸರ್ವೆ ಮಾಡ್ತಾರೆ, ಒಂದು ನಿರ್ಣಯ ತಗೊಳ್ತಾರೆ. ಅದೇನು ಮಲ್ಲಿಕಾರ್ಜುನ ಖರ್ಗೆ ರಾಷ್ಟ್ರೀಯ ಕಾಂಗ್ರೆಸ್ ಅಧ್ಯಕ್ಷರ ನೇತೃತ್ವದಲ್ಲಿ ಒಂದು ಸಮಿತಿಯನ್ನು ಮಾಡ್ತಾರೆ. ಆ ಸಮಿತಿ ಕೊಡ್ತಕ್ಕಂಥ ಶಿಫಾರಸನ್ನು ಅದರ ಅನ್ವಯ ಇವರು ಜಾರಿ ಮಾಡಬೇಕು ಅಂತ ಒಂದಿದೆ. ಅವ್ರು ಯಾವ ಶಿಫಾರಸು ಮಾಡಬೇಕು, ಇವರು ಜಾರಿಗೆ ಯಾವಾಗ ಮಾಡಬೇಕು, ಇದು ಕೂಡ ಒಂದಲ್ಲ ಒಂದು ರೀತಿಯಲ್ಲಿ ಈ ಒಂದು ಏನು ಕೆಲಸವನ್ನು ಆರಂಭ ಮುಂದೂಡತಕ್ಕಂಥ ಒಂದು ಕೆಲಸ ಅಂತ ನಾವು ಅನ್ಕೊಂಡಿದ್ದೀವಿ. ಅದೇ ಈ ಎಲ್ಲ ಕಾರಣಗಳಿಂದ ನಾವು ಯಾವುದೇ
ಒಂದು ವಿಭಾಗ ಮಟ್ಟದ ಗೋಕಾಕ್ ಚಳವಳಿಯ ಹಿಂದಿನ ನೆನಪು ಮತ್ತು ಮುನ್ನಡೆ ಏನು ಅನ್ನೋ ವಿಷಯದ
ರಾಯಚೂರು ನಗರದಲ್ಲಿ ಗೋಕಾಕ್ ಚಳುವಳಿ ಹಿನ್ನೋಟ ಮುನ್ನೋಟ ಕುರಿತಂತೆ ಅಕ್ಟೋಬರ್ 5ರಂದು ರಾಜ್ಯದ ಮುಖ್ಯಮಂತ್ರಿಗಳ ಉಪಸ್ಥಿತಿಯಲ್ಲಿ ವಿಭಾಗ ಮಟ್ಟದ ಸಮಾವೇಶ ನಡೆಯುತ್ತಿರುವುದು ಸ್ವಾಗತಾರ್ಹವಾಗಿದ್ದು, ಸರ್ಕಾರಿ ಕಾರ್ಯಕ್ರಮ ಗೋಕಾಕ್ ಚಳುವಳಿ ಆಶಯಕ್ಕೆ ತದ್ವಿರುದ್ಧವಾಗಿ ನಡೆದುಕೊಳ್ಳುತ್ತಿದ್ದು, ಸಮಾವೇಶ ಗೋಕಾಕ್ ಚಳುವಳಿ ಮರುಹುಟ್ಟಿಗೆ ಪ್ರೇರಣೆಯಾಗಲಿದೆ ಎಂದು ಜನಸಂಗ್ರಾಮ್ ಪರಿಷತ್ ಸಂಸ್ಥಾಪಕ ರಾಘವೇಂದ್ರ ಕುಷ್ಟಗಿ ಅವರು ಹೇಳಿದರು.
ವಿಶ್ವಕ್ಕೆ ಸೀಮಿತ ಆಗಲಾರದೆ ನಾಡಿಗೆ ಒಂದು ಒಳ್ಳೆ ಪ್ರಯೋಜನ ಆಗ್ತಕ್ಕಂಥ ಕಾರ್ಯಕ್ರಮ ಆಗಲಿ ಅಂತೇಳಿ ನಾನು ಅದಕ್ಕೆ ಮೊಟ್ಟ ಮೊದಲು ಶುಭ ಹಾರೈಸ್ತೇನೆ. ನನಗೆ ಅನುಮಾನ ಏನಂದರೆ, ತುಂಬ ಜನ ಆಸ್ಥಾನ ವಿದ್ವಾಂಸರು ಅಲ್ಲಿ ಜಮಾ ಆಗಿದೆ. ಅವರೆಲ್ಲ ನಿಗಮ ಮಂಡಳಿ ಅಧ್ಯಕ್ಷರು, ಇನ್ನೊಬ್ಬರು ಮತ್ತೊಬ್ಬರು ಎಲ್ಲ ಆಸ್ಥಾನ ವಿದ್ವಾಂಸರೇ ಇದ್ದಾಗ ಸರ್ಕಾರದ ತಪ್ಪುಗಳನ್ನು ಅವರು ಧೈರ್ಯದಿಂದ ಪ್ರಾಮಾಣಿಕವಾಗಿ ಎಷ್ಟು ಮಾತಾಡ್ತಾರೆ ಅನ್ನೋ ಅನುಮಾನ ಇದೆ ನನಗೆ. ಮಾತಾಡಿದರೆ ಬಹಳ ಸಂತೋಷ, ಸತ್ಯವನ್ನು ಹೊರಗೆ ಹಾಕಿದರೆ ನಾನು ಅದಕ್ಕೆ ಬಹಳ ಸಂತೋಷ ಪಡ್ತಕ್ಕಂಥವ. ನಾನು ಅವರ ವಿರೋಧಿ ಏನಲ್ಲ, ನಾನು ಅವ್ರ ಮೇಲೆ ನನಗೆ ಅಪಾರ ಗೌರವ ಪ್ರೀತಿ ಇದೆ. ಹಾಗೆಯೇ ರಾಯಚೂರಿನಲ್ಲಿ ಕೂಡ ಗೋಕಾಕ್ ಚಳವಳಿ ಒಂದು ಝಲಕ್ ತೋರಿಸಿದೆ.
ಮತ್ತು ನಮ್ಮ 6 ಜನ ಪದ್ಮಾವತಿ ಮತ್ತು ಸುಜಾತ, ಸರಸ್ವತಿ, ಗಂಗಮ್ಮ, ನಾವು ದಿನ್ನಿ ಗ್ರಾಮದಲ್ಲಿ ಸರ್ವ
ರಾಯಚೂರು ತಾಲೂಕಿನ ದಿನ್ನಿ ಗ್ರಾಮದಲ್ಲಿ ಇರುವಂತಹ ಸರ್ವೆ ನಂಬರ್ 51ರಲ್ಲಿರುವ 12 ಎಕರೆ 36 ಗುಂಟೆ ಭೂಮಿಯನ್ನು ಸರ್ಕಾರಿ ಜಮೀನು ಸುಮಾರು ವರ್ಷಗಳಿಂದ ಉಳುಮೆ ಮಾಡುತ್ತಿದ್ದು, ಅಕ್ರಮ ಸಕ್ರಮ ಸಮಿತಿ ಅಧ್ಯಕ್ಷರಾಗಿರುವ ಗ್ರಾಮಾಂತರ ಶಾಸಕ ಬಸನಗೌಡ ದದ್ದಲ್ ಅವರು 60 ಲಕ್ಷ ರೂಪಾಯಿ ಹಣ ನೀಡದೇ ಇರುವ ಹಿನ್ನೆಲೆಯಲ್ಲಿ ಭೂಮಿಯಲ್ಲಿ ಬಿತ್ತನೆ ಮಾಡಿದ ಬೆಳೆಯನ್ನು ಅಧಿಕಾರಿಗಳನ್ನು ಕಳುಹಿಸಿ ದೌರ್ಜನ್ಯದಿಂದ ನಾಶ ಮಾಡಿಸಿದ್ದಾರೆ ಎಂದು ಸಾಗುವಳಿದಾರರ ಕುಟುಂಬದಿಂದ ಆರೋಪ ಮಾಡಲಾಗುತ್ತಿದ್ದು, ಈ ವೇಳೆ ನಿತ್ಯಾನಂದ ಸ್ವಾಮಿಯವರು ಶಾಸಕರ ವಿರುದ್ಧ ಗಂಭೀರ ಆರೋಪವನ್ನು ಕೂಡ ಮಾಡಿದ್ದಾರೆ.
ನಾವು ಮಾನ್ಯ ಆದೇಶ ನಾವು 2022-23 ಇಸ್ವಿಯಲ್ಲಿ ಈ ಥರ ಆದೇಶ ಇದೆ, ಅದರ ಪ್ರಕಾರ ಮುಂದೆ ವರ್ಷ ಹೋಗಿದ್ರು. ಈ ವರ್ಷ
ವರ್ಷ ಆಗಿದೆ ಹೇಳಿ.
2024ರಲ್ಲಿ ಏಕಾಏಕಿಯಾಗಿ ತಹಸೀಲ್ದಾರ್ ಅನುಮೋದನೆ ಇಲ್ಲದೆ ಏನು ಹೇಳಿಲ್ಲ. ಅವ್ರ ಅನುಮೋದನೆ ಇಲ್ಲದೆ ಪ್ರತ್ಯಕ್ಷ ಸ್ಥಳಕ್ಕೆ ಬಂದು ಇಬ್ಬರು ಗ್ರಾಮಾಡಳಿತಾಧಿಕಾರಿಗಳು, ಗುಂಜಾಳಿ ಗ್ರಾಮ ಆಡಳಿತಾಧಿಕಾರಿಗಳು ಮತ್ತು ದಿನ್ನಿ ಆಡಳಿತಾಧಿಕಾರಿ ಸಚಿನ್ ಮತ್ತು ಶಿವಕುಮಾರ್ ಸರ್ ಮತ್ತು ದಿನ್ನಿ ವಾಲೇಕರ್ ಗಿರಿಯಪ್ಪ ಅವರು ಬಂದು ಈ ಹೊಲಕ್ಕೆ ನಾವು 5 ಟ್ರಾಕ್ಟರ್ ಕರ್ಕೊಂಡು ಬಂದು ನಮ್ಮ ಪೊಲೀಸ್ ಪ್ರೊಟೆಕ್ಷನ್ದಲ್ಲಿ ಬೆಳೆಯನ್ನು ನೆಲಸಮ ಮಾಡಿದ್ದಾರೆ.
ಏನು
ಅದೇ ಏಕೆಂತ ನಾವು ಕೇಳಿದ್ರೆ ನಿಮ್ಮನ್ನ ಕೇಸ್ ಮಾಡಿ ಒಳಗಾಗ್ತೀವಿ ಅಂತ ಬೆದರಿಕೆ ಮಾಡಿದ್ರು PSI
ಸರ್ಕಾರಿ ಭೂಮಿ ಅದು.
ಸರ್ಕಾರ ಭೂಮಿ ನಾವು 20 ವರ್ಷ 25 ವರ್ಷದಿಂದ ಬೆಳೆ ಮಾಡ್ಕೊಂತ ಬಂದೀವಿ. ನಾವು 2022ರಲ್ಲಿ ಬಿಜೆಪಿ ಸರ್ಕಾರ ಇದ್ದಾಗ ಅಕ್ರಮ ಸಕ್ರಮ ಯಾರು ಮಾಡ್ತಾರೋ ಆ ಥರ ಅಕ್ರಮ ಸಕ್ರಮ ಚೀಟಿ ಹಾಕ್ಬೋದು ಅಂತ ಮಂದರ್ ಅಂತ ಹೇಳಿದ್ರು. ಅದ್ರ ತಕ್ಕಂತೆ ನಾವು ಅಕ್ರಮ ಸಕ್ರಮ ಅರ್ಜಿಯನ್ನು ಹಾಕಂತ ಬಂದಿದ್ದೀವಿ. ಅದ್ರ ತಕ್ಕಂತೆ ಫಾರಂ 57 ರೆಡಿ ಆಗಿದೆ. ಪ್ರತಿಯೊಂದು ಅಪ್ಲಿಕೇಶನ್ ಮಾಡ್ತಾನೆ ಬಂದಿದ್ದೀವಿ. ಮಾನ್ಯ ದದ್ದಲ್ ಬಸವಣ್ಣ ಸರ್ ಸಮಿತಿ ಅಧ್ಯಕ್ಷರಿದ್ದಾರೆ. ಸಮಿತಿ ಅಧ್ಯಕ್ಷರಲ್ಲಿ ಅವರು ನಮ್ಗೆ ಇದು ಬೇಕು ಅಧ್ಯಕ್ಷ ಇದ್ರೆ ಸರ್, ನಮ್ಗೆ ಶಿಫಾರಸ್ ಮಾಡ್ಬೇಕು ಸರ್, ಈ ಥರ ಸಕ್ರಮ ಮಾಡಬೇಕು, ನಮ್ಮ ಸಕ್ರಮ ಅರ್ಜಿಯನ್ನು ಅಂತ ಕೇಳಿದ್ವಿ. ಇಲ್ಲ, ನೀವು ಬಿಜೆಪಿದವರು, ನಿಮ್ಗೆ ಉಚಿತವಾಗಿ ಮಾಡಕ್ ಬರೋದಿಲ್ಲ, 1 ಎಕರೆ 5 ಲಕ್ಷ ಅಂತ 12 ಎಕರೆ 60 ಲಕ್ಷ ಕೊಡ್ರಿ, ಇಂಥ ನಮ್ಗೆ ಮಾಡ್ಕೊಡ್ತೀವಿ, ಇಷ್ಟು ವರ್ಷ ಸುಮ್ಮನೆ ತಿಂದಿರಲ್ಲ ಮತ್ತೆ ಯಾಕ ಅಂತ ಇಲ್ಲ ಅಂತ ಬೆದರಿಸಿದ್ರು. ಮತ್ತೆ ಒಂದು ವಾರ ಸಕ್ರಮ ಹಾಕಿದ ಅರ್ಜಿಗಳಿವೆ ಸರ್. ಈ ಥರ ಇದೆ ಸರ್, ರೈತರು 6 ಕುಟುಂಬಗಳ ಜೀವನ ಮಾಡ್ತೀವಿ, ಇಷ್ಟು ವರ್ಷ ಮಾಡ್ಕೊಂಬಂದಿವಿ, ಅದ್ರ ತಕ್ಕಂತೆ ನಾವು ಸರ್ಕಾರ ಕ್ರಮವಾಗಿ ಅಕ್ರಮ ಸಕ್ರಮ ಹಾಕೊಂಬಂದಿವಿ. ಈಗ ಮತ್ತೆ ಅಧ್ಯಕ್ಷರಿದ್ದೀವಿ, ನಮ್ಗೆ ಈ ಥರ ನಮಗೊಂದು ಹಾಕೊಟ್ರೆ ನಾವು ಇದಾದ ಸರ್, ಮುಂದೆ ಮುಂದೆ ಮಾಡ್ಕೊಂಡು ಭವಿಷ್ಯ ಅಂತ ನಾವು ಕೇಳಿದ್ವಿ. ಇಲ್ಲ, ನೀವು ಬಿಜೆಪಿದವರು.
ಮಾದಿಗ ದಂಡೋರ ಮಾದಿಗ ಮೀಸಲಾತಿ ಹೋರಾಟ ಸಮಿತಿ ವತಿಯಿಂದ, ರಾಯಚೂರು ಜಿಲ್ಲಾ ಸಮಿತಿ ವತಿಯಿಂದ ನಾವು ಕಳೆದ ಬಿಜೆಪಿ
ಪರಿಶಿಷ್ಟ ಜಾತಿಗಳ ಒಳ ಮೀಸಲಾತಿಗೆ ಸುಪ್ರೀಂ ಕೋರ್ಟ್ ಆದೇಶ ನೀಡಿದ್ದರೂ ರಾಜ್ಯ ಕಾಂಗ್ರೆಸ್ ಸರ್ಕಾರ ಯಾವುದೇ ಕ್ರಮಕ್ಕೆ ಮುಂದಾಗದೆ ವಿಳಂಬ ಧೋರಣೆ ವಿರೋಧಿಸಿ ಅಕ್ಟೋಬರ್ 5ರಂದು ನಗರಕ್ಕೆ ಆಗಮಿಸಲಿರುವ ಮುಖ್ಯಮಂತ್ರಿಗಳಿಗೆ ಕಪ್ಪು ಪಟ್ಟಿ ಪ್ರದರ್ಶಿಸಿ ಘೇರಾವ್ ಮಾಡಲಾಗುತ್ತದೆ ಎಂದು ಮಾದಿಗ ದಂಡೋರ ಮೀಸಲಾತಿ ಹೋರಾಟ ಸಮಿತಿ ರಾಜ್ಯಾಧ್ಯಕ್ಷ ನರಸಪ್ಪ ದಂಡೋರ ಹೇಳಿದರು.
ಅವತ್ತಿನ ಸಂದರ್ಭದಲ್ಲಿ ಹೇಳಿದ್ವಿ. ಇವತ್ತು ಅದೇ ಕಾಂಗ್ರೆಸ್ ಸರ್ಕಾರ ಕೂಡ ಅಧಿಕಾರಕ್ಕೆ ಬಂದು 2 ತಿಂಗಳ 2 ವರ್ಷ ಕಳೆದಿದೆ. ಆದರೂ ಇವತ್ತು ಒಳ ಮೀಸಲಾತಿ ಬಗ್ಗೆ ಕೂಡ ಎಲ್ಲಿ ಮಾತನಾಡ್ತಾ ಇಲ್ಲ. ಕಳೆದ ಆಗಸ್ಟ್ 1ರಂದು ಸುಪ್ರೀಂ ಕೋರ್ಟ್ ತೀರ್ಪಿನ ಅನ್ವಯ ಏನು ಆಯಾ ರಾಜ್ಯ ಸರ್ಕಾರಗಳು 7 ಬೆಂಚಿನ ನ್ಯಾಯಾಧೀಶರು ಕೊಟ್ಟಂತ ತೀರ್ಪು, ಆ ತೀರ್ಪಿನ ಅನುಗುಣವಾಗಿ ಆಯಾ ರಾಜ್ಯ ಸರ್ಕಾರಗಳು ಇವು ವರ್ಗೀಕರಣ ಮಾಡಿಕೊಳ್ಳಬಹುದು ಅಂತೇಳಿ ಜನತ ಸರ್ವೋಚ್ಚ ನ್ಯಾಯಾಲಯ ಕೊಟ್ಟಂತ ತೀರ್ಪಿಗೆ ಅನುಗುಣವಾಗಿ ತೀರ್ಪು ಬಂದ ತಕ್ಷಣವೇ ಕರ್ನಾಟಕದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಸ್ವಾಗತಿಸಿದ್ದಾರೆ, ಜಾರಿ ಮಾಡ್ತಂತ ಹೇಳಿದ್ದಾರೆ. ಅದೆಲ್ಲ ಪತ್ರಿಕೆಯಲ್ಲಿ ಬಂದಿದೆ, ಮೀಡಿಯಾದಲ್ಲಿ ಬಂದಿದೆ, ಎಲ್ಲರೂ ಗೊತ್ತಿರೋ ವಿಷಯ. ಆದರೆ ಇವತ್ತಿನವರೆಗೂ ಕೂಡ ಒಳ ಮೀಸಲಾತಿ ಬಗ್ಗೆ, ವರ್ಗೀಕರಣ ಬಗ್ಗೆ ಎಲ್ಲಿ ಕೂಡ ಕ್ಯಾಬಿನೆಟ್ನಲ್ಲಿ ಚರ್ಚೆ ಮಾಡದೆ ವಿಳಂಬ ಧೋರಣೆಯನ್ನು ಅನುಸರಿಸುವುದರಿಂದ ಏನು ರಾಯಚೂರು ನಗರಕ್ಕೆ ಆಗಮಿಸ್ತಾ ಇದ್ದಾರೆ. ಈಗಾಗಲೇ ತೀರ್ಪು ಕೂಡ ಬಂದಿದೆ. 4 ಅಥವಾ 5ನೇ ತಾರೀಕು ರಾಯಚೂರು ನಗರಕ್ಕೆ ಬರ್ತಾ ಇದ್ದಾರೆ, ಮಾನ್ವಿ ಮತ್ತು ಸಿಂಧನೂರಿಗೆ ಬರ್ತಾ ಇದ್ದಾರೆ. ಹಾಗಾಗಿ ನಾವು ಕಂಡಲ್ಲಿ ಗೆಲುವು ಮಾಡಬೇಕು. ನಮ್ಮ ಏಕೈಕ ಬೇಡಿಕೆ ಒಳ ಮೀಸಲಾತಿ ಬೇಡಿಕೆ, ಒಳ ಮೀಸಲಾತಿ ವರ್ಗೀಕರಣ, ಪರಿಶಿಷ್ಟ ಜಾತಿಗಳಿಗೆ ನ್ಯಾಯ ಸಿಗಬೇಕು, ಸಾಮಾಜಿಕ ನ್ಯಾಯ ಸಿಗಬೇಕಂತೇಳಿ ಸುಮಾರು 30 ವರ್ಷಗಳ ಕಾಲ ಸುದೀರ್ಘವಾಗಿ ಹೋರಾಟವನ್ನು ಮಾಡ್ತಾ ಬರ್ತಾ ಇದ್ದೀವಿ. ಈ ಹೋರಾಟದ ಪ್ರತಿಫಲ ಮಾದಿಗರಿಗಷ್ಟೇ ಅಲ್ಲ, ಮಾದಿಗರಲ್ಲಿ ಬರುವಂತಹ ಉಪಜಾತಿಗಳು 101 ಜಾತಿಗೆ ಸಮಾನವಾಗಿ ಹಂಚಿಕೆ ಆಗಿರುವಂತಹ ಈ ಒಂದು ಒಳ ಮೀಸಲಾತಿ. ಹಾಗಾಗಿ ಸುಪ್ರೀಂ ಕೋರ್ಟ್ನಲ್ಲಿ ಚಂದ್ರಚೂಡ್ ನೇತೃತ್ವದಲ್ಲಿ ಏನು ಕೊಟ್ಟಂತ ತೀರ್ಪೇನಿದೆ.